ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾವು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ನಂಬಿಕೆಗಳಿಗೆ ಯಾವುದೇ ರೀತಿಯಾದ ಆಧಾರಗಳು ಇರೋದಿಲ್ಲ. ನಾಲ್ಕು ಜನರು ಫಾಲೋ ಮಾಡ್ತಾರೆ, ನಾವು ಕೂಡ ಅದನ್ನೇ ಫಾಲೋ ಮಾಡೋಣ ಅಂತ ಹೇಳಿ ಕೆಲವೊಬ್ಬರು ಅದ್ರ ಬಗ್ಗೆ ಏನೋ ತಿಳ್ಕೊಳ್ದೇನೆ ಅದನ್ನು ನಂಬ್ತಾ ಇರ್ತಾರೆ. ಅದನ್ನೇ ಅಂಧ ಭಕ್ತಿ ಅಂತ ಹೇಳ್ತೀವಿ. ಇದು ಹೇಗೆ ವ್ಯಕ್ತಿಯಲ್ಲಿ ನೆಲೆ ಊರುತ್ತೆ, ವ್ಯಕ್ತಿ ಯಾಕೆ ಇದಕ್ಕೆ ದಾಸನಾಗ್ತಾನೆ ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ನೋಡೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಒಂದು ಅದ್ಭುತವಾದ ಸತ್ಯ ಗೊತ್ತಾಗುತ್ತೆ. ನೋಡಿ, ಒಂದು ಮಗು ಹುಟ್ಟಿದಾಗ ಯಾವ ರೀತಿ ಹುಟ್ಟುತ್ತೆ? ಇದು ಮಗು ಅಂದ್ಕೊಳ್ಳಿ, ಇದು ಓಕೆ. ಮಗು ಹುಟ್ಟಿದಾಗ ಯಾವ ರೀತಿಯಲ್ಲಿ ಹುಟ್ಟುತ್ತೆ? ಇದಕ್ಕೆ ಯಾವುದೇ ರೀತಿಯಾದ ನಂಬಿಕೆಗಳಾಗಲಿ ಭಾವನೆಗಳಾಗಲಿ ಇರೋದಿಲ್ಲ. ಪ್ಲೈನ್ ಹಾಳೆ ಥರ ಒಂದು ಮಗು ಭೂಮಿಗೆ ಬರುತ್ತೆ. ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ, ಮನೆಯವರಿಂದ ಮನೆಯವರಿಂದ ಕೆಲವೊಂದು ಸಂಪ್ರದಾಯಗಳನ್ನು, ಆಚಾರಗಳನ್ನು, ದೇವರು ಅನ್ನೋ ಒಂದು ವಿಷಯವನ್ನು, ಧರ್ಮ ಅನ್ನೋ ವಿಷಯವನ್ನು ಕಲಿತಾ ಹೋಗುತ್ತೆ ಮನೆಯವರಿಂದ. ಹೀಗೆ ಬೆಳೀತಾ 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 ಮತ್ತು ಸುತ್ತಮುತ್ತಲಿರುವ ಸಮಾಜದಿಂದ ಸಮಾಜದಿಂದ ಸಾಕಷ್ಟು ವಿಷಯಗಳನ್ನು ಕಲಿತಾ ಹೋಗುತ್ತೆ ದೇವರು ಮತ್ತು ಭಕ್ತಿ ಅನ್ನೋ ಒಂದು ವಿಷಯದಲ್ಲಿ. ಹೀಗೆ ಈ ಮಗು ಇಂಥ ಒಂದು ನಂಬಿಕೆಗಳನ್ನು ಇಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಈ ನಂಬಿಕೆಗಳೇ ನಿಜವಾದ ನಂಬಿಕೆಗಳು ಅಂತ ಭಾವಿಸುತ್ತೆ. ಇದ್ರ ಬಗ್ಗೆ ಏನು ಸರಿಯಾಗಿ ಗೊತ್ತಿರೋದಿಲ್ಲ, ಯಾರು ಹೇಳಿರೋದಿಲ್ಲ. ಹೇಳಬೇಕು ಅಂತಂದರೆ ಎಲ್ಲವೂ ಗೊತ್ತಿರಬೇಕು, ನಂಬಿಕೆಗಳು ತಿಳುವಳಿಕೆಯಿಂದ ಕೂಡಿರಬೇಕು. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ಮನೆಯವರಿಂದ ಆಗಲಿ ಸಮಾಜದಿಂದ ಆಗಲಿ ಕಲಿತ ನಂಬಿಕೆಗಳು ಯಾವುದೇ ರೀತಿಯಾದ ಆಧಾರಗಳು ಇರೋದಿಲ್ಲ. ಬಟ್ ಇದೇ ಸತ್ಯ ಅಂತ ಹೇಳಿ ಈ ಮಗು ಬೆಳೀತಾ ಬೆಳೀತಾ ಕಲಿತಾ ಹೋಗುತ್ತೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಆ ಒಂದು ನಂಬಿಕೆಗಳೆಲ್ಲ ಎಲ್ಲಿ ನೆಲೆ ಊರ್ತವೆ ಅಂತಂದ್ರೆ ವ್ಯಕ್ತಿಯಲ್ಲಿ ಹಾರ್ಟ್, ಹೃದಯ, ಇದರಲ್ಲಿ ನೆಲೆ ಊರ್ತವೆ. ಈ ಹೃದಯದಲ್ಲಿ ನೆಲೆ ಊರಿದ ನಂಬಿಕೆಗಳೆಲ್ಲ ಏನಾಗ್ತವೆ? ಭಾವನೆಗಳಾಗ್ತವೆ.
ಭಾವನೆಗಳು ಆದಾಗ ವ್ಯಕ್ತಿ ಇನ್ನಷ್ಟು ಇವುಗಳ ಮೇಲೆ ತುಂಬ ನಂಬಿಕೆಗಳನ್ನು ಇಡ್ತಾನೆ, ಸ್ಟ್ರಾಂಗಾಗಿ ನಂಬಿಕೆಗಳನ್ನು ಇಡ್ತಾನೆ. ಹಾಗಾಗಿನೇ ನೋಡಿ, ಇದು ನಮ್ಮ ಧರ್ಮ, ಇದು ನಮ್ಮ ಸಂಪ್ರದಾಯ ಅಂತ ಈ ವ್ಯಕ್ತಿ ಯಾವಾಗಲೂ ಹೇಳ್ತಾ ಇರ್ತಾನೆ. ಯಾಕೆ ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಇದೆ, ಚಿಕ್ಕ ವಯಸ್ಸಿಂದನೂ ಆ ಒಂದು ಸಂಪ್ರದಾಯಗಳು, ಆ ಒಂದು ಧರ್ಮ, ಆ ಒಂದು ದೇವರ ನಂಬಿಕೆಗಳು ಈ ಒಂದು ಹೃದಯದಲ್ಲಿ ನೆಲೆ ಊರಿರ್ತವೆ. ಬಟ್ ಇವು ನಿಜಾನ ಸುಳ್ಳೋ ವ್ಯಕ್ತಿಗೆ ಗೊತ್ತಿಲ್ಲ. ಹೇಳಬೇಕು ಅಂತಂದರೆ ಸಮಾಜದಲ್ಲಿ ನಾಲ್ಕು ಜನರು ಅವುಗಳನ್ನು ಪಾಲಿಸ್ತಾ ಇರ್ತಾರೆ, ಇವನು ಕೂಡ ಇವುಗಳನ್ನು ಪಾಲಿಸ್ತಾನೆ. ನೋಡಿ, ಹೋಗ್ಲಿ ನಾಲ್ಕು ಜನ ಮಾಡ್ತಾರೆ ಬಿಡಿ, ನಾವು ಮಾಡೋಣ, ಅದರಲ್ಲಿ ತಪ್ಪೇನಿದೆ ಅಂತ ನೀವು ಕೇಳ್ಬೋದು. ನೋಡಿ, ಇದು ಯಾವ ರೀತಿಯಲ್ಲಿ ಅನಾಹುತಕ್ಕೆ ಕಾರಣ ಆಗುತ್ತೆ ಅಂತಂದರೆ, ಇವತ್ತು ಎಲ್ಲರೂ ಬೇರೆ ಬೇರೆ ಧರ್ಮಗಳನ್ನು, ಬೇರೆ ಬೇರೆ ಸಂಪ್ರದಾಯಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಡಿಕೊಳ್ಳಿ, ಪರವಾಗಿಲ್ಲ. ಆದರೆ ಅವರು ಹೇಳೋದೇನು ಅಂತಂದರೆ, ನಮ್ಮದು ಮಾತ್ರ ಸತ್ಯ ಅಂತ ಹೇಳ್ತಾರೆ. ನಮ್ಮ ಸಂಪ್ರದಾಯಗಳು, ನಮ್ಮ ಧರ್ಮ ಅಷ್ಟೇ ಸತ್ಯ ಅಂತ ಹೇಳ್ತಾರೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ, ಚಿಕ್ಕ ವಯಸ್ಸಿಂದನೂ ಏನು ಇಟ್ಟಿರುವ ನಂಬಿಕೆಗಳು ಇರ್ತಾವಲ್ವ, ಇವೇ ಕಾರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೃದಯ ಹೃದಯದಲ್ಲಿ ಇವು ಚೆನ್ನಾಗಿ ನಾಟಿರ್ತವೆ. ಇವು ಏನು ಮಾಡ್ತವೆ? ಹೋಗಲಿ, ನಮ್ಮ ಧರ್ಮ ನಮ್ಮ ಸಂಪ್ರದಾಯ ಅನ್ನೋದು ಓಕೆ, ಆದರೆ ಇವು ಏನು ಮಾಡ್ತವೆ ಅಂತಂದರೆ ಬೇರೆಯವರ ಬೇರೆಯವರ ಸಂಪ್ರದಾಯಗಳನ್ನು ಮತ್ತು ಧರ್ಮನ ವಿರೋಧಿಸೋದಕ್ಕೆ ಶುರು ಮಾಡ್ತವೆ. ಯಾಕಂದರೆ ಅವು ಬೇರೆ ಇವು ಬೇರೆ ಇದ್ದೇ ಇರ್ತವೆ. ಇವಾಗ ನೋಡಿ, ಒಬ್ಬರು ತಿಲಕ ಇಡ್ತಾರೆ, ಇನ್ನು ಕೆಲವೊಬ್ಬರು ಟೋಪಿ ಹಾಕ್ತಾರೆ. ವೇಷಭೂಷಣದಲ್ಲಿ ಬೇರೆ ಬೇರೆ ಇರೋದ್ರಿಂದ ವ್ಯಕ್ತಿ ಏನು ಅನ್ಕೊತಾನೆ, ನಾವೇ ಬೇರೆ ಅವರೇ ಬೇರೆ, ನಮ್ಮ ಧರ್ಮನೇ ಬೇರೆ ಅವ್ರ ಧರ್ಮನೇ ಬೇರೆ ಅಂತ ಅನ್ಕೊತಾನೆ. ಅಂದರೆ ವಾಸ್ತವದಲ್ಲಿ ಹೇಳಬೇಕು ಅಂತಂದರೆ, ಧರ್ಮ ಯಾವತ್ತಿಗೂ ದ್ವೇಷವನ್ನು ಉಂಟು ಮಾಡೋದಿಲ್ಲ. ದ್ವೇಷವನ್ನು ಧರ್ಮ ಯಾವತ್ತಿಗೂ ಉಂಟು ಮಾಡೋದಿಲ್ಲ. ಯಾವ ಧರ್ಮನೂ ಕೂಡ ಒಬ್ಬ ವ್ಯಕ್ತಿಯನ್ನು ದ್ವೇಷ ಮಾಡಬೇಕು ಅಂತ ಹೇಳೋದಿಲ್ಲ. ಆದರೂ ವ್ಯಕ್ತಿ ದ್ವೇಷಿಸ್ತಾನೆ ಅಂತಂದರೆ ಇದಕ್ಕೆ ಏನಾದ್ರು ಒಂದು ಕಾರಣ ಇರಲೇಬೇಕಲ್ವ? ಅಂದರೆ ವ್ಯಕ್ತಿ ಎಲ್ಲೋ ಒಂದು ಕಡೆಗೆ ದಾರಿ ತಪ್ತಾ ಇದ್ದಾನೆ. ಅದು ಎಲ್ಲಿ ನೋಡಿ, ದೇವರು ನಮಗೆ ಹಾರ್ಟ್ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಮೂಗು ಕೊಟ್ಟಿದ್ದಾನೆ, ಬಾಯಿ ಕೊಟ್ಟಿದ್ದಾನೆ. ಅದರ ಜೊತೆಗೆ ಮೆದುಳು, ಮೆದುಳನ್ನು ಕೊಟ್ಟಿದ್ದಾನೆ.
ನಾವು ಏನು ಮಾಡಬೇಕು ಅಂತಂದರೆ, ಯಾವುದೇ ವಿಚಾರವನ್ನು ಕೇಳಿದಾಗ, ರೈಟ್, ಯಾವುದೇ ವಿಚಾರವನ್ನು ಕೇಳಿದಾಗ ಅಥವಾ ನೋಡಿದಾಗ ಆ ವಿಚಾರಗಳನ್ನು, ದೇವರು ಮತ್ತು ಭಕ್ತಿ ಅನ್ನೋ ವಿಷಯದಲ್ಲಿ ವಿಚಾರಗಳನ್ನು ಕೇಳಿದಾಗ ಅಥವಾ ನೋಡಿದಾಗ ಅವುಗಳನ್ನು ಅವುಗಳನ್ನು ಡೈರೆಕ್ಟಾಗಿ ಹಾರ್ಟಲ್ಲಿ ಅದನ್ನು ಕಳಿಸೋ ಬದಲು ಮೊದಲು ಮೆದುಳಿಗೆ ಕಳಿಸ್ಬೇಕು ನಾವು. ಯಾಕೆ ಮೆದುಳಿಗೆ ಕಳಿಸ್ಬೇಕು ಅಂತಂದರೆ, ಈ ಮೆದುಳು ಏನು ಮಾಡುತ್ತೆ ಅಂತಂದರೆ ವಿಚಾರ ಮಾಡುತ್ತೆ ಅದನ್ನು, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ. ಇಲ್ಲಿ ವಿಷಯಗಳನ್ನು ಕಳಿಸಿದ್ದೀವಿ, ಈ ವಿಷಯಗಳನ್ನು ಫಿಲ್ಟರ್ ಮಾಡುತ್ತೆ. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಡಿವೈಡ್ ಮಾಡಿ ನೋಡುತ್ತೆ. ಹಾಗಾಗಿನೇ ನೋಡಿ, ಕೆಲವೊಬ್ಬರು ತುಂಬ ಪ್ರಶ್ನೆಗಳನ್ನು ಮಾಡ್ತಿರ್ತಾರೆ. ಯಾಕೆ ಪ್ರಶ್ನೆಗಳನ್ನು ಮಾಡ್ತಾರೆ ಅಂತಂದರೆ, ಅವರು ಕೆಲವೊಂದು ವಿಷಯಗಳನ್ನು ನೇರವಾಗಿ ಹೃದಯಕ್ಕೆ ತಲುಪಿಸೋ ಬದಲು ಮೆದುಳಿಗೆ ತಲುಪಿಸ್ತಾರೆ. ಪ್ರಶ್ನೆಗಳಿಂದ ನಮಗೇನು ಸಿಗುತ್ತೆ? ಉತ್ತರ. ಪ್ರಶ್ನೆಗಳಿಂದ ನಮಗೆ ಉತ್ತರ ಸಿಗುತ್ತೆ. ಆ ಉತ್ತರ ಸರಿನಾ ತಪ್ಪಾ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಆವಾಗ ಅವು ಏನಾದ್ರು ಸರಿಯಾಗಿದ್ದರೆ ನಾವು ಏನು ಮಾಡಬೇಕು? ಆಟೋಮೆಟಿಕ್ಕಾಗಿ ನಮ್ಮ ಹೃದಯಕ್ಕೆ ಕಳಿಸ್ಬೇಕು ಅದನ್ನು. ಆವಾಗ ಹೃದಯಕ್ಕೆ ಕಳಿಸಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ನಂಬಿಕೆಗಳು ಸುಳ್ಳಾಗೋದಿಲ್ಲ, ರೈಟ್? ಯಾವುದೇ ರೀತಿಯಲ್ಲಿ ನಾವು ವ್ಯಕ್ತಿಗಳನ್ನು ದ್ವೇಷಿಸೋದಿಲ್ಲ. ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಭಾವನೆ ಭಾವನೆಗಳಿಗೆ ತುಂಬ ಒತ್ತು ಕೊಡ್ತಾರೆ. ಹೇಳಬೇಕು ಅಂತಂದರೆ ಭಾವನೆಗಳಿಗೆ ಒತ್ತು ಕೊಡಬೇಕು ನಿಜ, ಬಟ್ ಅದಕ್ಕಿಂತ ಮುಂಚಿತವಾಗಿ ಸತ್ಯ ಸತ್ಯನ ತಿಳ್ಕೋಬೇಕು. ಅದರ ಒಂದು ಆನಂದವನ್ನು ವ್ಯಕ್ತಿ ಖಂಡಿತ ಅನುಭವಿಸ್ತಾನೆ, ಅದು ಸತ್ಯವಾಗಿದ್ದರೆ. ಹಾಗಾಗಿನೇ ಭಾವನೆಗಳು ಬೇಕು, ಬೇಡ ಅನ್ನೋದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಭಾವನೆಗಳು ಸತ್ಯದಿಂದ ಕೂಡಿರಬೇಕು. ಭಾವನೆಗಳು ಸತ್ಯದಿಂದ ಕೂಡಿರಬೇಕು. ಆಗಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಯಾವುದೇ ಕಾರಣಕ್ಕೂ ದೇವರು ಧರ್ಮ ಅನ್ನೋ ಒಂದು ವಿಷಯದಲ್ಲಿ ಯಾರನ್ನು ದ್ವೇಷಿಸೋದಿಲ್ಲ. ಹಾಗಾಗಿನೇ ಮೆದುಳನ್ನು ಹೆಚ್ಚಾಗಿ ಮನುಷ್ಯ ಉಪಯೋಗಿಸ್ಬೇಕಾಗುತ್ತೆ. ದೇವರು ಮೆದುಳನ್ನು ಕೊಟ್ಟಿರೋದೇ ಇದಕ್ಕೆ. ಆದರೆ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಮೆದುಳನ್ನು ಉಪಯೋಗಿಸಿ ಕೆಲವೊಬ್ಬರು ಉದ್ಧಾರ ಆದವರು ಇದ್ದಾರೆ, ಇನ್ನು ಕೆಲವೊಬ್ಬರು ಹಾಳು ಆದವರು ಇದ್ದಾರೆ. ಹಾಳಾದವ್ರು ಯಾರು, ಉದ್ಧಾರ ಆದವ್ರು ಯಾರು ಅನ್ನೋದನ್ನು ನೋಡೋಣ. ನೋಡಿ, ಉದ್ಧಾರ ಆದವರು ಯಾರು ಅಂತಂದರೆ, ಈ ದೇವರು ಧರ್ಮ ಅನ್ನೋ ಒಂದು ವಿಷಯ ಇದೆ ಅಲ್ವಾ, ದೇವ್ ದೇವರು ಧರ್ಮ, ಧರ್ಮ ಈ ಒಂದು ವಿಷಯಗಳಿದಾವಲ್ವ, ಇವುಗಳನ್ನು ಮೆದುಳಿಗೆ ಕಳಿಸಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಂಡು ಆ ವಿಷಯಗಳನ್ನು ಹೃದಯಕ್ಕೆ ಕಳಿಸಿ ಇವರು ಸತ್ಯವನ್ನು ಅರಿತಾರೆ, ಇವರು ಉದ್ಧಾರ ಆಗೋರು, ರೈಟ್? ನೇಚರ್ ಸತ್ಯ, ಜೀವನ, ದೇವರು, ಹುಟ್ಟು ಸಾವು ಎಲ್ಲವೂ ಗೊತ್ತಾಗ್ತವೆ. ಇವರು ಸಮಾಜದಲ್ಲಿ ನಮಗೆ ದೊಡ್ಡ ವ್ಯಕ್ತಿಗಳ ಥರ ಕಾಣ್ತಾರೆ, ಜ್ಞಾನಿಗಳ ಥರ ಕಾಣ್ತಾರೆ. ಇವರೇ ಉದ್ಧಾರ ಆದವರು ಮೆದುಳನ್ನು ಉಪಯೋಗಿಸಿ. ಇನ್ನು ಹಾಳು ಆದವ್ರು ಯಾರು ಅಂತಂದರೆ ನೋಡಿ, ಈ ಒಂದು ಮೆದುಳನ್ನು ಕೆಲವೊಬ್ಬರು ಈ ದೇವರು ಧರ್ಮ ಅನ್ನೋ ಒಂದು ವಿಷಯನ ಬಿಟ್ಬಿಡ್ತಾರೆ. ಅವರು ಬರೀ ಲೌಕಿಕವಾಗಿ ಎಷ್ಟು ಸಂಪಾದನೆ ಮಾಡಬೇಕು, ಯಾವ ರೀತಿ ಸಂಪಾದನೆ ಮಾಡಬೇಕು, ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಬರೀ ಇದಕ್ಕೇನೆ ಅವರು ಮೆದುಳನ್ನು ಜಾಸ್ತಿ ಉಪಯೋಗಿಸ್ತಾರೆ. ಸಿಕ್ಕಾಪಟ್ಟೆ ಸಂಪಾದನೆ ಮಾಡ್ತಾರೆ, ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಆದರೆ ಅವರಿಗೆ ಸತ್ಯ ಗೊತ್ತಿರೋದಿಲ್ಲ, ಜೀವನದ ಸತ್ಯ ಗೊತ್ತಿರೋದಿಲ್ಲ. ಹಾಗಾಗಿನೇ ತುಂಬ ಜನರಲ್ಲಿ ನಾವು ನೋಡ್ಬೋದು, ಬಡವರನ್ನು ತುಂಬ ಕೀಳಾಗಿ ಕಾಣ್ತಾರೆ, ಮನುಷ್ಯತ್ವನೇ ಇರೋದಿಲ್ಲ ಕೆಲವೊಬ್ಬರಲ್ಲಿ. ಹೇಳಬೇಕು ಅಂತಂದರೆ ಹಣ ಬಂದರೆ ಒಂಥರ ಮನುಷ್ಯನಿಗೆ ಮದ ಬರುತ್ತೆ ಅಂತ ಅಂತಾರಲ್ಲ, ಅದಕ್ಕೆ ಮೇಯ್ನ್ ಕಾರಣ ಅಂದರೆ ಮೆದುಳನ್ನು ಬರೀ ಸಂಪಾದನೆಗೆ ಮಾತ್ರ ಉಪಯೋಗಿಸ್ತಾರೆ. ಪ್ರತಿಯೊಂದರಲ್ಲೂ ಒಂದು ನಿಜ ಒಂದು ಸುಳ್ಳು ಇದ್ದೇ ಇರುತ್ತೆ. ಎಲ್ಲದರಲ್ಲೂ, ಎಲ್ಲ ಒಂದು ಪ್ಲಾಟ್ಫಾರ್ಮಲ್ಲೂ, ರಾಜಕೀಯ ಆಗಲಿ, ಸಿನಿಮಾ ಆಗಲಿ, ಎಲ್ಲದರಲ್ಲೂ ಹಾಗೆ ದೇವರು ಮತ್ತು ಧರ್ಮ ಈ ಒಂದು ವಿಷಯಗಳಲ್ಲಾಗಲಿ ಎಲ್ಲದರಲ್ಲೂ ಸರಿ ತಪ್ಪು ಇದ್ದೇ ಇರ್ತವೆ. ಹಾಗಾಗಿನೇ ನಾವು ಪ್ರತಿಯೊಂದು ವಿಷಯಗಳನ್ನು ಯೋಚನೆ ಮಾಡಿ ಪ್ರಶ್ನೆಗಳನ್ನು ಹಾಕಿ ಅವು ಯಾವ ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳ್ಕೊಂಡು ಆಮೇಲೆ ನಾವು ಅದರ ಮೇಲೆ ನಂಬಿಕೆಗಳನ್ನು, ಬಲವಾದ ನಂಬಿಕೆಗಳನ್ನು ಇಡಬೇಕಾಗುತ್ತೆ. ನಾವು ಇಡಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ನಾವು ಅದಕ್ಕೆ ಕನೆಕ್ಟ್ ಆಗ್ತೀವಿ, ನೇಚರ್ಗೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗ್ತೀವಿ. ಅದು ಇವಾಗ ನೋಡಿ, ಪ್ರಕೃತಿಯಲ್ಲಿ ಎಲ್ಲಿ ವೈಲೆನ್ಸ್ ಆಗೋದಿಲ್ಲ ಅಲ್ವಾ, ಎಲ್ಲವೂ ಪ್ರಶಾಂತವಾಗಿ ಅವು ಪಾಡಿಗೆ ಅವು ಕೆಲಸ ಮಾಡ್ತಾ ಇದ್ದಾವೆ. ಹಾಗೆಯೇ ವ್ಯಕ್ತಿಗೆ ಯಾವಾಗ ಸತ್ಯ ಗೊತ್ತಾಗುತ್ತೋ, ದೇವರು ಧರ್ಮ ಇವುಗಳ ವಿಷಯದಲ್ಲಿ ಸತ್ಯ ಗೊತ್ತಾಗುತ್ತೋ ಆವಾಗ ಅವನು ಪ್ರಕೃತಿಗೆ ಅಟ್ಯಾಚ್ ಆಗ್ತಾನೆ. ಅವನು ಕೂಡ ಪ್ರಶಾಂತವಾಗಿ ಜೀವನವನ್ನು ನಡೆಸ್ತಾನೆ, ಯಾರಿಗೂ ಹಾನಿ ಮಾಡೋದಿಲ್ಲ, ಯಾರು ಯಾರಿಗೂ ಕೆಟ್ಟದ್ದನ್ನು ಬಯಸೋದಿಲ್ಲ. ಈ ಒಂದು ವಿಷಯದಲ್ಲಿ ನಿಮಗೇನಾದ್ರು ಪ್ರಶ್ನೆಗಳಿದ್ದರೆ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಇವತ್ತಿನ ಒಂದು ಸಬ್ಜೆಕ್ಟ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶುಭ ದಿನ.